ಒಂದು ಪ್ರವಾಸಕ್ಕೆ ಹೋಗೋಣ ಅಂತೇಳಿ ಎಲ್ಲ ಕೂಡ ಇದು ಮಾಡ್ತೀವಿ. ಈಗ ನಮ್ಮ ಪಕ್ಷದ ST ಅಭ್ಯರ್ಥಿಯಾದಂಥ ಮುನಿವೆಂಕಟಮ್ಮ ಅವರ ಮಗ ರಾಮಪ್ಪನವರಿಗೆ ಪಕ್ಷದ ಪರವಾಗಿ ಮಾಲಾರ್ಪಣೆ ಮಾಡ್ತಾರೆ. ಪೂರ್ವ ನಡೆಯೋಕ್ಕೆ ಮೊದಲು ಬಹಳಷ್ಟು ಊಹಾಪೋಹಗಳಿಗೆ ಎಡೆ ಮಾಡಿಕೊಟ್ಟಿದ್ದರು. ಬಟ್ ನಾವಂತೂ ನಮ್ಮ ಪಕ್ಷದಲ್ಲಿ ಯಾವುದೇ ಒಡಕಿರಲಿಲ್ಲ. 10 ಜನ ಅಭ್ಯರ್ಥಿಗಳು ಕೂಡ ಒಂದೇ ಕಡೆ ಇದ್ದು ಸಹಮತದಿಂದ ಈ ಚುನಾವಣೆಯನ್ನು ಮಾಡಬೇಕಂತ ಬಂದರು. ಈ ಚುನಾವಣೆಯಲ್ಲಿ ಪ್ರಕ್ರಿಯೆ ಮಾಡುವಾಗ ಹೈಕಮಾಂಡ್ ಇದರಲ್ಲಿ ನಮ್ಮ ಮಾಜಿ ಶಾಸಕರಂತ, ಹಾಲಿ ಕೋಲಾರ ಶಾಸಕರಂತ ಕೊತ್ತೂರು ಮಂಜುನಾಥ್ ಅವರು, ನಮ್ಮ ಆದಿನಾರಾಯಣವರು, ನಾವೆಲ್ಲ ಕೂಡ ಕೂತು ಮಾತಾಡಿದಾಗ ಸರ್ವಾನುಮತದಿಂದ ಗಂಗಿರೆಡ್ಡಿ ಅವರನ್ನ ಅಧ್ಯಕ್ಷಕ್ಕೆ ಸ್ಥಾನಕ್ಕೆ ಮತ್ತು ಮಂಜುನಾಥ್ ಅವರನ್ನ ಉಪಾಧ್ಯಕ್ಷ ಸ್ಥಾನಕ್ಕೆ ಮಾಡಿದಾಗ ಎಲ್ಲ ಸದಸ್ಯರು ಸಂಪೂರ್ಣವಾದಂಥ ಬೆಂಬಲ ಕೊಟ್ಟು ಅವಿರೋಧವಾಗಿ ಆಯ್ಕೆ ಆಗೋದಕ್ಕೆ ಮಾಡಿದ್ದಾರೆ. ಅದ್ರ ಜೊತೆಗೆ ವಿರೋಧ ಪಕ್ಷದವರು ಕೂಡ ಅಭ್ಯರ್ಥಿಯನ್ನು ಹಾಕದೆ ಇಬ್ಬರು ಕೂಡ ಮಾಡಿರೋದಕ್ಕೆ ನಾನು ವಿರೋಧ ಪಕ್ಷದವರು ಕೂಡ ಈ ಮೂಲಕ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಅವರಿಗೆ ಅಭಿನಂದನೆ ಸಲ್ಲಿಸೋಕ್ಕೆ ಇಚ್ಛೆಪಡ್ತೇನೆ. ಯಾಕಂತಂದರೆ ಯಾವುದೇ ಒಂದು ಅಡೆತಡೆ ಇಲ್ಲದೆ ಅವಿರೋಧವಾಗಿ ಆಯ್ಕೆ ಆಗೋದಕ್ಕೆ ಎಲ್ಲರೂ ಕೂಡ ಇವಾಗ ನಾನು ನಮ್ಮ ಅಧ್ಯಕ್ಷರಾದ ಗಂಗಿರೆಡ್ಡಿ ಅವ್ರಿಗೂ ಮತ್ತು ಉಪಾಧ್ಯಕ್ಷರು ಕೂಡ ನನ್ನ ಒಂದು ಕಿವಿ ಮಾತು, ಬ್ಯಾಂಕು ರೈತರಿಂದ ಕಟ್ಟಿರ್ತಕ್ಕಂಥ ಬ್ಯಾಂಕ್. ದಿವಂಗತ ಎಂ ವಿ ಕೃಷ್ಣಪ್ಪನವರು ಪ್ರಪ್ರಥಮ ಬಾರಿಗೆ ಈ ಮುಳಬಾಗಿಲು ತಾಲೂಕಿಗೆ PCRD ಬ್ಯಾಂಕನ್ನು, PLD bank ಅಂತ ಅವಾಗ, ಅದಕ್ಕೂ ಮೊದಲು ಲ್ಯಾಂಡ್ ಬ್ಯಾಂಕ್ ಅಲ್ಲ, ಲ್ಯಾಂಡ್ ಬ್ಯಾಂಕ್ ಅಂತಿತ್ತು. ಅದು ಇವಾಗ PCRD bank ಅಂತ ಆಗಿದೆ. ಆ ಬ್ಯಾಂಕನ್ನು ಕಟ್ಟಲು ಬಹಳಷ್ಟು ನಾಯಕರು ಶ್ರಮಿಸಿದ್ದಾರೆ. ಈಗ ಬಂದಿರತಕ್ಕಂಥ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿಗೆ ನನ್ನ ಕಿವಿ ಮಾತು ಏನು ಅಂತಂದರೆ, ಬಹಳಷ್ಟು ರೈತಾಪಿ ವರ್ಗ ಆ ಬ್ಯಾಂಕಿನ ಮೇಲೆ ಡಿಪೆಂಡ್ ಆಗಿದ್ದಾರೆ. ಅವ್ರಿಗೆ ಹೆಚ್ಚೆಚ್ಚು ಸಾಲ ತಂದುಕೊಟ್ಟು ಬ್ಯಾಂಕನ್ನು ಅಭಿವೃದ್ಧಿಪಡಿಸೋದಕ್ಕೆ ನಿಮ್ಮೆಲ್ಲರ ಕೃಷಿ ಬಹಳಷ್ಟು ಮಾಡಬೇಕು. ಈ ಬ್ಯಾಂಕನ್ನು ನಮ್ಮ ಗಂಗಿರೆಡ್ಡಿ ಮತ್ತು ಮಂಜುನಾಥ್ ಅವರ ಲೀಡರ್ಶಿಪ್ಪಲ್ಲಿ ಮತ್ತು ನಮ್ಮ ಎಲ್ಲ ಆಡಳಿತ ಮಂಡಳಿ ಲೀಡರ್ಶಿಪ್ಪಲ್ಲಿ ಉತ್ತಮವಾದಂಥ ಇನ್ನೂ ಅಭಿವೃದ್ಧಿ ಪಡಿಸಿ ರಾಜ್ಯದಲ್ಲೇ ಒಂದು ಉತ್ತಮವಾದಂಥ ಬ್ಯಾಂಕಾಗಿ ಮಾಡಬೇಕು ಅಂತೇಳಿ ಅವರೆಲ್ಲರಲ್ಲೂ ಕಳಕಳಿಯಾಗಿ ಪ್ರಾರ್ಥಿಸುತ್ತಾ, ಈ ಒಂದು ಚುನಾವಣೆಯಲ್ಲಿ ನಿರ್ದೇಶಕ ಚುನಾವಣೆ ಆದಾಗಿಂದ ಹಿಡಿದು ಅಧ್ಯಕ್ಷ ಚುನಾವಣೆಯವರೆಗೂ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಬಹಳಷ್ಟು ಶ್ರಮಿಸಿರ್ತಕ್ಕಂಥ ಎಲ್ಲ ಕಾಂಗ್ರೆಸ್ ಪಕ್ಷದ ಬಂಧು ಭಗಿನಿಯರಿಗೆ ನನ್ನ ಅನಂತ ಅನಂತ ವಂದನೆಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಕೆಲವರು ಗೊತ್ತಿಲ್ಲದೇನೆ ಅವರು ಭಾಳ ಕಷ್ಟಪಟ್ಟು ರಿಸ್ಕ್ ತಗೊಂಡು ಕೆಲವು ಕಡೆ ಎಲ್ಲ ಭಾಳಷ್ಟು ಕೆಲಸ ಮಾಡಿ ಗೆಲ್ಸ್ಕೊಂಬಂದಿದ್ದಾರೆ. ಇವತ್ತು ನಮಗೇನು PLD ಬ್ಯಾಂಕಲ್ಲಿ 15 ಸೀಟ್ ಇದೆ, 15ರಲ್ಲಿ ಕಾಂಗ್ರೆಸ್ ಪಕ್ಷ 10 ಸೀಟನ್ನು ಜಯಭೇರಿ ಬಾರಿಸ್ಕೊಂಡು ಇನ್ನು 5 ಸೀಟು ಬೇರೆ ಕಡೆ ಚುನಾಯಿತರಾಗಿರ್ತಾರೆ. ಅವರು ಕೂಡ ಸಹಕರಿಸಿರೋದಕ್ಕೆ ಮತ್ತೊಮ್ಮೆ ಮಗದೊಮ್ಮೆ ಅವ್ರಿಗೆಲ್ಲರಿಗೂ ಅಭಿನಂದಿಸ್ತಾ, ಈ ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಕುಟುಂಬದ ಸದಸ್ಯರು, ಯಾಕಂದರೆ ಹೆಸರು ಕೇಳೋಕ್ಕೆ ಬಹಳಷ್ಟು ಜನ ಇದ್ದಾರೆ, ಎಲ್ರಿಗೂ ಕೂಡ ಕಾಂಗ್ರೆಸ್ ಪಕ್ಷದ ಪರವಾಗಿ ನಾನು ನನ್ನ ವಂದನೆ ಸಲ್ಲಿಸ್ತೀನಿ. Thank you, ಅಭಿನಂದನೆಗಳು. ಆಮೇಲೆ ಅದೇ ನಿಮ್ಮ ಮಾಧ್ಯಮದ ಮಿತ್ರರು ಕೂಡ ನಿಜವಾಗ್ಲೂ ನೀವೆಲ್ಲ ಕೂಡ ಭಾಳ ಸಹಕರಿಸಿದ್ದೀರಾ. ನಿಮ್ಮೆಲ್ರಿಗೂ ಕೂಡ ನಾನು ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ. Thank you.